ಮಾಡಬಾರ್ದು?
ಫೋನ್ ಮಾಡಿದ್ರೆ
ಹ್ಞೂ, ಯಾಕೆ ಮಾಡಬಾರ್ದು?
ಬೇಡ, ಫೋನ್ ಮಾಡಬೇಡ,
ಯಾಕೆ ಫೋನ್ ಮಾಡಬಾರ್ದು?
ಫೋನ್ ಮಾಡಬೇಡ,
ಯಾಕೆ ಫೋನ್ ಮಾಡಬಾರ್ದು?
ಫೋನ್ ಮಾಡಿ
ಅದೇ ಯಾಕೆ ಮಾಡಬಾರ್ದು?
ಸುಮ್ಮನೆ
ನಾನು ಮಾತಾಡ್ತೀನಿ, ನೀನು ಮಾತಾಡಬೇಡ.
ನಾನು ಮಾತಾಡ, ನೀನು ಮಾತಾಡಬೇಡ.
ನಾನು ಮಾತಾಡ್ತೀನಿ, ನಿನ್ಗೇನು ಕಷ್ಟ?
ನಿನ್ನ ಕೈ ಕೊರ, ನಿನ್ನ ಕೈ ಮಾತಾಡಬೇಡ.
ಹಾಂ, ನಾನು ಫೋನ್ ಮಾಡ್ತೀನಿ.
ಫೋನ್ ಮಾತೆ ಇದು ಇನ್ನೂ ಕೈ ಇಕ್ಕೋತಿ.
ಹಾಂ, ಹಿಂಗೆ ಹಿಡ್ಕೊಬಿಟ್ರೆ ಹಿಂಗೆ ಬಾಯಲ್ಲಿ ನಮ್ಮ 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 ಹಿಂಗೆ ಹಿಂಗೆ ಮಾತಾಡೋದು, ಕೈಯಲ್ಲೆಲ್ಲ ಮಾತಾಡೋದು. ಸರಿ ಹೇಳು, ಯಾಕೆ ಫೋನ್ ಮಾಡಬಾರ್ದು?
ಅಂದ್ ಮಾತಾಡ್ಸ್ಬೇಡ.
ಯಾಕೆ ಮಾತಾಡಿಸ್ಬಾರ್ದು?
ಅಂದ್ ನನ್ನ ರೂಪ ಇಷ್ಟ.
ಹ್ಞೂ, ರೂಪ ಇಷ್ಟ, ಅಂಜು ಇಷ್ಟ ಇಲ್ವಾ?
ಹಾಂ,
ಯಾಕೆ
ಯಾವಾಗ ನಾನು ಕಕ್ಕ ಹೋಗಲ್ಲ.
ಕರ್ಕೊಂಡೇ ಹೋಗಲ್ವಾ ಯಾವಾಗ್ಲೂ?
ಹಾಂ, ಹ್ಞೂ
ಅದಕ್ಕೆ ಅಂಜು ಇಷ್ಟ ಇಲ್ವಾ?
ಹ್ಞೂ
ಹ್ಞೂ ಸರಿ, ಯಾಕೆ ಮಾತಾಡಿಸ್ಬಾರ್ದು? ಕರ್ಕೊಂಡೋಗಿ ನಿನ್ನ ಕರ್ಕೊಂಡೋಗಿಲ್ವಲ್ಲ ಅದಕ್ಕ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ಇದೆಯಲ್ಲ ಅಮ್ಮನ ಜೊತೆ ಇದೆಯಲ್ಲ, ಇನ್ನೇನಕ್ಕೆ ಅಂಜು? ಯಾಕೆ ಅಂಜು ಬೇಡಲ್ಲ?
ಹೌದು ಹೌದು.
ಹ್ಞೂ, ಅಮ್ಮ ಜಿಮ್ಗೆಲ್ಲ ಕರ್ಕೊಂಡು ಹೋಗ್ತೀನಿ, ಅಂಜು ಯಾಕೆ? ಅಂಜು ಅಂಜು ಬೇಡ, ಬ್ಯಾಡ್ ಗರ್ಲ್ ಅವಳು ಅಲ್ವಾ?
ಯಾವ ತೀರ್ಥ ಯಾವಾಗ ತೀರ್ಥ
ಯಾರು ತೀಟೆ?
ಅಂಜೆ ಹ್ಞೂ ಹ್ಞೂ
ಅಂಜು ತೀಟೆನಾ? ಪಾಪು ಅಲ್ವಾ ತೀಟೆ? ಹಾಂ, ಪಾಪು ತೀಟೆ ಅಲ್ಲ, ಅಂಜು ತೀಟೆನಾ?
ಹ್ಞೂ
ಹ್ಞೂ, ಇವಾಗ ಅಂಜು ಜೊತೆ ನಾನು ಮಾತಾಡಬಾರ್ದಾ?
ಹ್ಞೂ ಹ್ಞೂ
ಹಾಂ, ಯಾಕೆ
ಸುಮ್ಮನೆ.
ಹೇಳು, ಯಾಕೆ ಮಾತಾಡಬಾರ್ದು ನಾನು?
ಯಾಕೆ ಮಾತಾಡದೆ ಅಂಜು ಬೈತಾರೆ, ಅಂಜು ಬೈತದೆ ನನಗೆ.
ಹಾಂ, ಯಾರಿಗೆ? ಯಾಕೆ?
ನಂಗೆ ರೂಪ ಇಷ್ಟ ಅಲ್ಲ, ಅವಾಗ ಬೇಕು ನಂಗೆ.
ಹಾಂ, ರೂಪ ಇಷ್ಟ ಆಯ್ತು, ಅಂಜು ಬೈತಾಳ?
ಹ್ಞೂ
ಅಂಜು ನಿನ್ನ ಯಾವಾಗಲೂ ಬಿಟ್ಟೋಗ್ತಾಳಲ್ಲ, ಅದಕ್ಕೆ ಅಂಜು ಇಷ್ಟ ಇಲ್ಲ ಅಲ್ಲ ನಿನಗೆ ಅಲ್ವಾ?
ಹ್ಞೂ ಹೌದು.
ಹ್ಞೂ
ಕಕ್ಕ ಹೋಗಲ್ಲ.
ಹ್ಞೂ ಏನು
ಏನಮ್ಮ ಇದು? ಏನದು ಹಿಂಗಿಂದದು?
ಅದು ಲೈನ್ ಅಲ್ಲಿ.
ಹಾಂ, ಲೈನ.
ಹ್ಞೂ, ಅಂಜು ಬಿಟ್ಟೋದ್ಲಲ್ವಾ?
ಹೌದು.
ಹ್ಞೂ, ಅದಕ್ಕೆ ಅಂಜು ಇಷ್ಟ ಇಲ್ವಾ?
ಹ್ಞೂ ಲೈನ ಅಲ್ಲ,
ಅಂಜು ಗುಡ್ ಗರ್ಲ ಬ್ಯಾಡ್ ಗರ್ಲ? ಹಾಂ ಸರಿ, ಅಂಜು ಗುಡ್ ಗರ್ಲ ಬ್ಯಾಡ್ ಗರ್ಲ?
ಬೇಡ.
ಬ್ಯಾಡ್ ಗರ್ಲ್ ಅಲ್ವಾ? ನೀನು ಮಾತಾಡ್ಸ್ಬೇಡ ಅಂಜು ಬಂದಾಗ.
ಹ್ಞೂ ಹ್ಞೂ
ಹಾಂ, ಯಾಕೆ? ಏನು ಮಾಡಿ ಅಂಜುಗೆ? ಅಂಜು ಹತ್ರ ಏನು ಬಿಟ್ಟಿರೋದು?
ನಾನು ಪೂಜೆ ಕಕ್ಕ ಹೋಗಲ್ಲ, ದೇಶನೂ ಕಕ್ಕೋಲ್ಲ, ಏನೋ ಕಕ್ಕೋಲ್ಲ, ಮಾತಾಡ್ಸ್ಬೇಡ.
ಹಾಂ, ಹ್ಞೂ ಹ್ಞೂ ಆಯಿತು, ಮಾತಾಡ್ಸಲ್ಲ.
ನೀನು ಅಷ್ಟೇ ಮಾತಾಡ್ಸ್ಬೇಡ. ಆಮೇಲೆ ಅಜ್ಜಿ ಮಾತಾಡ್ಸ್ಬೇಡ, ಆಮೇಲೆ ಅಪ್ಪ ಮಾತಾಡ್ಸ್ಬೇಡ, ದೊಡ್ಡಪ್ಪ ಮಾತಾಡ್ಸ್ಬೇಡ, ಯಾರೂ ಮಾತಾಡ್ಸ್ಬೇಡ.
ಹಾಂ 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 ಯಾರು ಮಾತಾಡ್ಸೋದು ಬೇಡವಾ ಅಂಜುನಾ?
ಹ್ಞೂ
ಹಾಂ,
ಅಣ್ಣು ಮಾತಾಡ್ಸ್ಬೇಡ, ಮಾಮ ಅನ್- ಮಾಮ ಮಾತಾಡ್ಸ್ಬೇಡ.
ಮಾಮನೂ ಮಾತಾಡ್ಸೋದು ಬೇಡವಾ?
ಹ್ಮ್.
ಯಾರು ಮಾತಾಡ್ಸೋದು ಬೇಡವಾ?
ಹ್ಮ್.
ಅಂಜು ಮೇಲೆ ಟೂ ಬಿಟ್ಬಿಡೋಣ.
ಹ್ಮ್.
ಅಂಜುಗೆ ಹೊಡಿಯೋಣ?
ಹ್ಮ್.
ಹೊಡಿಯಲ್ಲ?
ಹ್ಮ್.
ಏನಂತ ಹೇಳು ಹೊಡೀಲಿ? ಯಾವುದ್ರಲ್ಲಿ ಹೊಡಿಯೋಣ? ಬೆಲ್ಟಲ್ಲಿ ಹೊಡಿಯೋಣ, ಕಡ್ಡಿಲಿ ಹೊಡಿಯೋಣ?
ಬೈಟು.
ಬೆಲ್ಟ್ ತೊಗೊಂಡು ಹೊಡಿಯೋಣ ಅಲ್ವಾ?
ಬೈಟಲ್ಲ, ಗಡ್ಡಿತು.
ಹಾಂ, ಕಡ್ಡಿ ತಗೊಳ್ಳಾ?
ಹ್ಮ್.
ಯಾಕೆ ಬೆಲ್ಟ್ ಬೇಡ?
ಬೈಟ ಬೇಡ, ಗಡ್ಡೆ ಅಷ್ಟೇ.
ಹ್ಞೂ, ಕಡ್ಡಿ ಅಷ್ಟೇ ತಗೊಳ್ಳಾ?
ಆಮೇಲೆ ಹೊಡಿ.
ಆಮೇಲೆ ಹೊಡಿಲಾ? ಹ್ಞೂ ಹಾಂ.
ನಾಳೆ ಬರ್ಲಿ, ಅವಾಗ ಹೊಡಿ.
ಅಂಜು ಊರಿಗೆ ಹೋಗ್ತಾಳಂತಲ್ಲ,
ಬೈಟ್. ನಾನು ಹೋಗ್ತೇನೆ ಊರು.
ನಿನ್ನ ಬಿಟ್ಟು ಹೋಗ್ತಾಳಲ್ಲ ಅವಳು.
ಮತ್ತೆ ನಾನು ನಿನ್ನ ಕಾರ್ ಕರ್ಕೊ ಹೋಗ್ತೀನಿ.
ಓ, ನೀ ನನ್ನ ಕಾರಲ್ಲಿ ಊರಿಗೆ ಕರ್ಕೊಂಡು ಹೋಗ್ತೀಯಾ?
ಹ್ಞೂ.
ನಾವು ಬೇರೆ ಊರಿಗೆ ಹೋಗೋಣ ಅಲ್ವಾ?
ಅಂಜು ಆ ಮಾಮ ಜೊತೆ ಕಾರಲ್ಲಿ, ನಾನು ಜೀಪು ರೂಪ ಹೋಗೋದ.
ಹಾಂ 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 ಹಾಂ. ಓ ಆಯಿತು, ಅಂಜು ಮಾಮ ಜೊತೆ ಹೋಗ್ಲಿ.
ಹ್ಞೂ ಹಾಂ
ಹಾಂ, ನೀನು ನಾನು ಈ ಜೀಪಲ್ಲಿ ಹೋಗೋಣ.
ಹ್ಞೂ
ಈ ಜೀಪಲ್ಲಿ ಕರ್ಕೊಂಡು ಹೋಗ್ತೀಯ ಅಮ್ಮನ್ನ?
ಹ್ಞೂ ಹ್ಞೂ.
ಹ್ಞೂ, ನನ್ನ ಮಗ ನನ್ನ ಜೀಪಲ್ಲಿ ಊರಿಗೆ ಕರ್ಕೊಂಡು ಹೋಗ್ತಾನೆ. ಯಾವ ಊರಿಗೆ ಬಾ? ಕಾರ್ಕಳ.
ಕಾರ್ಕಳ.
ಕಾರ್ಕಳಗೆ ಹೋಗೋಣ.
ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಈ ಜೀಪಲ್ಲಿ ಹೋಗೋಣ. ಹಾಂ, ಅಂಜು ಆ ಮಾಮ ಜೊತೆ ಆ ಕಾರಲ್ಲಿ ಹೋಗ್ಲಾ?
ಹ್ಞೂ.
ಓಕೆ.
ಮಾಮ ಆ
ಹ್ಞೂ ಹ್ಞೂ
ಅಂಜು ದೊಡ್ಡ ಬ್ಲೂ ಕಾರ್ ಐತಲ್ಲ, ಮಾಮ ಜೊತೆ ಹೋಗ್ಲಿ.
ಹ್ಞೂ.
ನಾನು ನಾನು ಗ್ರೀನ್ ಕಾರ್ ಹೋಗ್ತೀನಿ.
ಬ್ಲೂ ಕಾರಲ್ಲಿ ಹೋಗ್ಲಿ ಅಂಜು.
ನಾನು
ಗ್ರೀನ್ ಮತ್ತು ವೈಟ್ ಕಾರ್ ಯಾರು ತೊಗೊಂಡೋಗೋದು?
ಹಾಂ
ವೈಟ್ ಕಾರ್
ವೈಟಾ?
ಅಲ್ಲಿ ಕೆಳಗಡೆ ಐತಲ್ಲ ವೈಟ್ ಕಾರು ದೊಡ್ಡದು.
ವೈಟ್ ಕಾರ.
ಹ್ಞೂ, ಬ್ಲೂ ಕಾರಲ್ಲಿ ಅಂಜು ಹೋಗ್ಲಿ, ವೈಟ್ ಕಾರಲ್ಲಿ
ಹ್ಞೂ. ವೈಟ್ ಕಾರ್ ತಗೊಂಡು ಹೋಗ್ಬೇಡ, ಗ್ರೀನ್ ಇಷ್ಟಲ್ಲ.
ಯಾಕೆ? ಗ್ರೀನಲ್ಲಿ ಹೋಗೋಣ.
ಹ್ಞೂ.
ವೈಟ್ ಕಾರು ಅಲ್ಲೇ ಇರಲಾ?
ಹಾಂ ಹಾಂ.
ಹ್ಞೂ,
ಅಪ್ಪ ಅಪ್ಪ ಅಪ್ಪಗ ವೈಟ್ ಕಾರು.
ಅಪ್ಪ ವೈಟ್ ಕಾರಾ?
ಹ್ಞೂ.
ಓಕೆ, ನಾನು ನೀನು ಗ್ರೀನ್ ಕಾರಲ್ಲಿ ಹೋಗೋಣ, ಅಂಜು ಮಾಮ ಬ್ಲೂ ಕಾರಲ್ಲಿ ಹೋಗ್ಲಿ.
ಹಾಂ ಹಾಂ ಹಾಂ
ಹಾಂ, ಅಪ್ಪ ವೈಟ್ ಕಾರಲ್ಲಿ ಹೋಗ್ಲಿ,
ಹಾಂ. ಆಫೀಸ್ ಹೋಗ್ತದೆ.
ಆಫೀಸ್ಗೆ ಹೋಗ್ಲಿ.
ನಾವು ಹೋಗುತ್ತೆ ಟೈಮ್ ಇಲ್ಲ.
ಹ್ಞೂ, ಟೈಮ್ ಇಲ್ಲ ನಮಗೆ.
ನಾವು ನಾವು ಸುಮ್ಮನೆ ಊರು ಮಾ ಅಜ್ಜಿ ಮಾತಾಡ್ತಿ ಬರ್ತೀವಿ ಮೊನ್ನೆ.
ಹಾಂ, ಓಕೆ, ಅಜ್ಜಿ ಮಾತಾಡ್ಸ್ಕೊಂಡು ಬಂದ್ಬಿಡೋಣ, ನಮಗೆ ಟೈಮ್ ಇಲ್ಲ ಅಲ್ವಾ?
ಹಾಂ ಹಾಂ.
ಹ್ಞೂ, ನಾವು ಬ್ಯುಸಿ ತುಂಬ.
ನಾನು ಬರ್ತೀನಿ ಸಂಡೆ ಸಂಡೇ ಹೋಗೋದೆ.
ಸಂಡೇ ಹೋಗೋಣವಾ?
ಹ್ಞೂ.
Okay done.
ನೀನು ರೈ ಆಗು.
ನಾನು ರೆಡಿ ಆಗಲಾ?
ಹಾಂ, ಮಾವ ರೈ ಆಗ್ತದೆ, ಅಂಜು ರೈ ಆಗ್ತದೆ.
ಮಾಮ ಅಂಜು ಎಲ್ಲ ಅವ್ರು ರೆಡಿಯಾಗಿ ಹೋಗ್ಲಿ.
ಹಾಂ, ಕಾಲು ಬರ್ತದೆ.